Hi friends, good morning, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಬೆಳಗ್ಗೆ ನಾಷ್ಟಕ್ಕೆ ಇಡ್ಲಿ ಮಾಡ್ಕೊತಾ ಇದ್ದೀನಿ. ಅಮ್ಮು ಮತ್ತು ಸ್ವೀಟಿ ಹೊರಗಡೆ ಆಟ ಆಡ್ತಾಯಿದ್ರು. ಇವಾಗ ಟೈಮ್ ಬಂದು 9 ಗಂಟೆ ಆಯಿತು. ಸೊ ಸ್ವಲ್ಪ 9 ಗಂಟೆಗೆಲ್ಲ ಸ್ವಲ್ಪ ಬಿಸಿಲು ಕಮ್ಮಿ ಇರುತ್ತೆ, ಇವತ್ತು ಮಾತ್ರ ಸೊ ಕಮ್ಮಿ ಇದೆ. ಸ್ವೀಟಿ ಮತ್ತು ಅಮ್ಮು ಆಟ ಆಡ್ತಾ ಇದ್ದಾರೆ. ಗೊಂಬೆ ತೊಗೊಂಡು ಹೋಗಿದ್ದಾಳೆ ಸ್ವೀಟಿದು. ಸೊ ಸ್ವೀಟಿ ಅದನ್ನು ಹೇಗೆ ಗೊಂಬೆ ತಗೊಳೋದು ಅಂತ ಸ್ಕೆಚ್ ಹಾಕ್ತಾ ಇದ್ದಾಳೆ. ಅವಳು ಕೊಡ್ತಾ ಇಲ್ಲ. ಅವಳು ನಮ್ಮ ಸ್ವೀಟಿ ತುಂಬ ಹುಷಾರು. ಇವಾಗ ನೋಡಿ ಅದನ್ನು ತಕ್ಕೊಂಡು ವೆಯ್ಟ್ ಮಾಡ್ತಾ ಇದ್ಲು ಅವಳು. ಸೊ ಎತ್ಕೊಂಡು ಬಂದು ಇಲ್ಲಿ ಇಟ್ಕೊಂಡು ಕೂತ್ಕೊತಾಳೆ ಇವಾಗ. ಅವಳು ಇವಾಗ ಆಟ ಆಡ್ತಾ ಇಲ್ಲ, ಅವಳು ಸ್ವಲ್ಪ ದಪ್ಪ ಆಗಿದ್ದಾಳಲ್ವ ಸ್ವೀಟಿ. ಸೊ ಅದರಿಂದ ಅವಳು ಜಾಸ್ತಿ ಆಟ ಆಡಲಿಕ್ಕೆ ಇಷ್ಟಪಡಲ್ಲ. ನಾವೇ ಬಲವಂತವಾಗಿ ಎಲ್ಲಾದರೂ ಆಟ ಆಡಿಸಿದ್ರೆ ಆಟ ಆಡ್ತಾಳೆ. ಸೊ ಇವತ್ತು ನೋಡಿ ಡೋರ್ ಲಾಕ್ ಆಗಿಬಿಟ್ಟಿದೆ ಒಳಗಡೆಯಿಂದ. ಸೊ ನಾನು ಹೋಗಿ ಹೊರಗಡೆ ಬಂದಿದ್ದೆ ವಾಶ್ರೂಮಿಗೆ ಹೋಗಿಬಿಟ್ಟು, ಬಟ್ ಒಳಗಡೆಯಿಂದ ಅಲ್ಲ ವಿಂಡೋ ಗಾಳಿ ಬರುತ್ತಲ್ವ, ಅದಕ್ಕೋಸ್ಕರನೋ ಏನೋ ಗೊತ್ತಿಲ್ಲ, ನಾನು ಬಂದು ಒಂದು 2 ನಿಮಿಷಕ್ಕೇ ಡೋರ್ ಲಾಕ್ ಆಯಿತು. ಸೊ ಏನು ಮಾಡಬೇಕಂತಲೇ ಗೊತ್ತಾಗಿಲ್ಲ. ಇಲ್ಲ ಡೋರು ಹೊಡಿಬೇಕು, ಅದು ಅಲ್ಲಿ ಲಾಕ್ ಇದೆ ಅಲ್ಲ, ಅಲ್ಲಿ ಸ್ಕ್ರೂ ಹಾಕಿ ಸ್ಕ್ರೂ ಇರುತ್ತಲ್ಲ ಅದನ್ನು ತೆಗೀಲಿಕ್ಕೂ ಆಗ್ತಾ ಇರಲಿಲ್ಲ. ಸೊ ನಾನು ಕೂಡ ತುಂಬ ಟ್ರೈ ಮಾಡಿದೆ, ಅಕ್ಷಯ್ ಕೂಡ ತುಂಬ ಟ್ರೈ ಮಾಡ್ದ. ನನಗೆ ಒಂದು ಕ್ಷಣದಲ್ಲಿ ಫ್ಲ್ಯಾಶ್ ಆಯಿತು. ಲಾಸ್ಟ್ ಮಂತಲ್ಲಿ ಯಾರೋ ಬ್ಯಾಕ್ ಸೈಡ್ ಒಂದು ಬಿಲ್ಡಿಂಗಿಗೆ ನಾನು ನೋಡಿದೆ ಅದನ್ನು, ಒಬ್ಬ ಓಡಿ ಬಂದು ಆ ಬಿಲ್ಡಿಂಗಿಗೆ ಹೋದ. ಒಂದೆರಡು ಕ್ಷಣಕ್ಕೇ ಕೂಗಾಟ ಚೀರಾಟ ಎಲ್ಲ ಶುರುವಾಯಿತು. ಆಮೇಲೆ ನೋಡಿದ್ರೆ ಯಾರೋ ಅವರನ್ನು ಹೊಡಿಲಿಕ್ಕೆ ಬಂದಿದ್ದರು. ಸೊ ಅವನು ಆ ಬಿಲ್ಡಿಂಗಲ್ಲಿ ಯಾವುದು ಮನೆ ಡೋರ್ ಓಪನ್ ಇತ್ತು ಆ ಮನೆಗೆ ಹೋಗ್ಬಿಟ್ಟಿದ್ದ ಅವನು. ಅವ್ರು ಬೇರೆ ಲೇಡೀಸ್ ಒಬ್ಬರೇ ಇದ್ದರು. ಸೊ ಅದೊಂಥರ ಭಯ ಆಗಿಬಿಡ್ತು. ಬಟ್ ನಾನು ನನ್ನ ಫ್ರಂಟ್ ಸೈಡಲ್ಲೂ ನಾನೇ ಲಾಕ್ ಮಾಡಿಕೊಂಡು ವಾಶ್ರೂಮಿಗೆ ಹೋಗಿದ್ದೆ ಡೋರ್ನ. ಸೊ ಆದ್ದರಿಂದ ನಾನು ಅಲ್ಲಿ ಕೂಡ ಲಾಕ್ ಮಾಡಿ ಹೋಗಿದ್ದೀನಿ. ಅಮ್ಮು ಕೂಡ ತೆಗ್ದಿಲ್ಲ ಬಾಗಿಲನ್ನ, ಮುಂದ್ಗಡೆ ಬಾಗಿಲನ್ನ. ಸೊ ಯಾರು ಹೋಗ್ಲಿಕ್ಕೆ ಸಾಧ್ಯ? ಹಸ್ಬೆಂಡ್ ಏನಾರು ಮನೆಗೆ ಬಂದ್ರ ಅಂತ ನೋಡಿದ್ರೆ ಇನ್ನೂ 12:30 ಆಗಿತ್ತು. ಸೊ 1 o'clock ಆಗಿದ್ದರೆ ನಾನು ಅಂದ್ಕೊಂಡೆ ಎಲ್ಲೋ ಅವ್ರು ಲೀವ್ ಕೇಳ್ಕೊಂಡು ಬಂದಿದ್ದಾರೇನೋ, ಇಲ್ಲಿ ಒಳಗಡೆ ಹೋಗಿ ಸುಮ್ಮನೆ ಲಾಕ್ ಮಾಡ್ಕೊಂಡಿದ್ದಾರೆ ಅಂತ ಅದನ್ನು ಬೇರೆ ಅಂದ್ಕೊಂಡ್ವಿ. ಹಸ್ಬೆಂಡಿಗೆ ಕಾಲ್ ಮಾಡಿ ಕೇಳಿದ್ವಿ, ಅವರಿನ್ನೂ ಆಫೀಸಲ್ಲೇ ಇದ್ದರು. ಸೊ ಗೊತ್ತಾಗ್ತಾನೇ ಇರಲಿಲ್ಲ ಏನಪ್ಪ ಇದು.
ಸುಮಾರು ಸರಿ ನಾವು ಕರೆದ್ವಿ, ಯಾರು ಯಾರು ಇದ್ದಾರೆ ಯಾರಿದ್ದಾರೆ ಅಂದ್ಬಿಟ್ಟು. ಆಮೇಲೆ ಫ್ಲಾಶ್ ಆಯಿತು, ಅದು ಗಾಳಿಗೆ ಲಾಕ್ ಆಗಿದೆ ಅಂದ್ಬಿಟ್ಟು. ಆದ್ರೂ ಭಯ ಅಲ್ವಾ, ಬೆಂಗಳೂರಲ್ಲಿ ಯಾರು ಯಾರಿಗೂ ಹೆಲ್ಪ್ ಆಗಲ್ಲ ಫಸ್ಟಲ್ಲೇ. ಸೊ ಅದಕ್ಕೋಸ್ಕರ ನಮಗೆ ತುಂಬಾ ಭಯ ಆಗೋಯಿತು. ಎಷ್ಟು ಟ್ರೈ ಮಾಡಿದ್ರೂ ಅದು ಬಾಗಿಲು ತೆಗೀಲಿಕ್ಕೆ ಆಗಿಲ್ಲ. ಸೊ ವಾಶ್ರೂಮಿಗೆ ಹೋಗಬೇಕು ಅಂತ ಹೇಳಿದ್ರೆ ಎಕ್ಸ್ಟ್ರಾ ವಾಶ್ರೂಮ್ ಇಲ್ಲ. ಸೊ ಅದಕ್ಕೋಸ್ಕರ ಇಲ್ಲ ಡೋರ್ ಓಪನ್ ಮಾಡಬೇಕು, ಇಲ್ಲ ಡೋರ್ ಒಡೆದು ಹಾಕಬೇಕು. ಸೊ ಏನು ಮಾಡಬೇಕು ಗೊತ್ತಾಗ್ದೇ ಸ್ವಲ್ಪ ಹೊತ್ತು ಸ್ಕ್ರೂ ಡ್ರೈವರೆಲ್ಲ ಹಾಕಿಬಿಟ್ಟು ಅಕ್ಷಯ್ ಅದು ಲಾಕ್ ಮಾಡ್ತೀವಲ್ಲ ಅದನ್ನೆಲ್ಲ ಓಪನ್ ಮಾಡ್ದೆ. ಬಟ್ ಒಳಗಡೆಯಿಂದ ಅದು ಲಾಕ್ ಆಗಿದೆ ಅಲ್ಲ, ಅಲ್ಲಿ ಎಲ್ಲೂ ಗ್ಯಾಪ್ ಇಲ್ಲ. ಸೊ ಲಾಸ್ಟ್ ಏನು ಮಾಡೋದಪ್ಪ ಅಂತ ಥಿಂಕ್ ಮಾಡ್ತಾಯಿದ್ವಿ. ಹಾಗೆಯೇ 1 o'clock ಆಗ್ತಾ ಬಂತು. ಹಸ್ಬೆಂಡ್ ಬೇರೆ ಬಂದರು. ಬಂದುಬಿಟ್ಟು ಅವರು ಜೋರಾಗಿ ಒಂದು ಫೋರ್ಸಲ್ಲಿ ತಳ್ಳಿದ್ರು ಬಾಗಿಲನ್ನ, ಆವಾಗ ಅದು ಓಪನ್ ಆಯಿತು. ಸೊ ಇಷ್ಟೆಲ್ಲ ಪ್ರಾಬ್ಲಮ್ ಆಗೋಯ್ತು ಫ್ರೆಂಡ್ಸ್. ನನಗಂತೂ ಭಯನೇ ಆಗಿಬಿಟ್ಟಿತ್ತು, ಯಾರೋ ಬಂದು ಒಳಗಡೆ ಹೋಗಿಬಿಟ್ಟಿದ್ದಾರೆ ಅಂತ ಹೇಳಿ. ಮಕ್ಕಳು ಬೇರೆ ಇದ್ದಾರೆ, ಇವಾಗ ವಾಶ್ರೂಮಿಗೆ ಹೋಗಬೇಕು ಅಂದರೆ ಎಲ್ಲೂ ಹೋಗ್ಲಿಕ್ಕಾಗಲ್ಲ. ನಾವು ಕೆಳಗಡೆ ಒಂದು ಗ್ರೌಂಡ್ ಫ್ಲೋರಲ್ಲಿ ಓನರ್ ಮನೆಯದಿದೆ, ಸೊ ಅಲ್ಲಿಗೆ ಹೋಗಬೇಕು. ಅಲ್ಲಿ ನಮಗೆ ಯಾವತ್ತೂ ಹೋಗಿ ಗೊತ್ತಿಲ್ಲ. ಸ್ವೀಟಿ ಅಂತೂ ಯಾರಿದ್ದಾರೆ ಅಂತ ನಾವು ಸುಮ್ಮನೆ ತಮಾಷೆ ಮಾಡ್ತಾಯಿದ್ವಲ್ವ, ಯಾರು ಪಪ್ಪನ ಪಪ್ಪನ ಅಂತ. ಅವಳು ಬಿಡ್ತಾನೇ ಇಲ್ಲ, ಅವಳು ಹೋಗಿ ಹೋಗಿ ಡೋರ್ನ, ಅಮ್ಮು ಕೂಡ. ಒಟ್ಟಲ್ಲಿ ಒಂದು ಭಯನೂ ಆಯಿತು, ಅದ್ರ ಜೊತೇಲಿ ಜೋಕ್ಸು ಆಯಿತು. ಯಾರಪ್ಪ ಡೋರು, ಕಿರಣನಿಗೂ ಫೋನ್ ಮಾಡಿದೆ, ಅವನೇನಾರು ಬಂದು, ಅವನು ಒಂದೊಂದು ಟೈಮ್ ಬಂದುಬಿಡ್ತಾನೆ ಮಧ್ಯಾಹ್ನದಲ್ಲಿ. ಸೊ ಫೈನಲಿ ಡೋರ್ ಓಪನ್ ಆಯಿತು. ಸೊ ನಾನು ಹಬ್ಬದ ದಿವಸ ವೀಡಿಯೋ ಮಾಡಿರಲಿಲ್ಲ. ಸೊ ಹೀಗೆ ಸಿಂಪಲ್ಲಾಗಿ ಹಬ್ಬ ಮಾಡಿದ್ದೆ ನಾನು. ಸೊ ಅಮ್ಮು ನೋಡಿ ಬಾಳೆಲೆ ಊಟ, ಅಮ್ಮು ಪಾಯಸ ತಿಂತಾ ಇದ್ದಾಳೆ. ಅದು ವೀಡಿಯೋ ಸರಿ ಮಾಡಿರಲಿಲ್ಲ ಆಗಿತ್ತು, ಸೊ ಆದ್ದರಿಂದ ಅದನ್ನೇ ಸುಮ್ಮನೆ ಹಾಕಿದ್ದೀನಿ. ಹಸ್ಬೆಂಡು ಅವರಿಗೂ 2 ದಿವಸ ಲೀವಿತ್ತು ಹಬ್ಬದ ದಿನ. ಸೊ ಹಣ್ಣುಗಳೆಲ್ಲ ಇತ್ತು, ಅದನ್ನೆಲ್ಲ ಕಟ್ ಮಾಡಿ ಎಲ್ಲರಿಗೂ ಕೊಡ್ತಾಯಿದ್ದಾರೆ. ಅಕ್ಷಯ್ಗೆ ಎಲ್ಲರಿಗೂ ಅವ್ರವ್ರದ್ದು ಏನು ಭಾಗ ಅವ್ರವ್ರಿಗೆಲ್ಲ ಕೊಡ್ತಾಯಿದ್ದಾರೆ. ಅವರು ಎತ್ಕೊಂಡು ತಿನ್ನಲಿ, ಇಲ್ಲಾಂದರೆ ಹಾಗೆ ಇಟ್ಕೊಳ್ಳಿ ಫ್ರಿಜ್ಜಲ್ಲಿ ಅಂದ್ಬಿಟ್ಟು. ಸೊ ಎಲ್ಲರಿಗೂ ಒಂದು ಸರಿ ಕೊಟ್ಟು ಮುಗಿಸ್ಬಿಡ್ತಾರೆ, ಇಲ್ಲಾಂದರೆ ಅಲ್ಲಿ ಇಲ್ಲಿ ಫ್ರಿಜ್ಜಲ್ಲೆಲ್ಲ ಇರುತ್ತೆ ಹಣ್ಣುಗಳು. ಸೊ ಅಮ್ಮು ಕೂಡ ಹಣ್ಣು ತಿಂತಾ ಇದ್ದಾಳೆ. ಅಮ್ಮ ಇನ್ನೊಂದು 2 ಡೇಸಲ್ಲಿ ಮನೆಗೆ ಹೋಗ್ತಾಳೆ, ಬೇಜಾರಾಗುತ್ತೆ. ಸೊ ಇದು ಮಾರ್ನಿಂಗ್, ಇದು 2 ಡೇಸು ವೀಡಿಯೋ ಇದೆ ಇದರಲ್ಲಿ. ಇದು ನೆಕ್ಸ್ಟ್ ಡೇ ಮಾರ್ನಿಂಗು ಬಟ್ಟೆ ಎಲ್ಲ ಒಗ್ದು ಹಾಕಿದ್ವಿ. ಅಕ್ಷಯ್ ಎಲ್ಲ ಅಲ್ಲೇ ಮಲ್ಕೊಂಡಿದ್ರಲ್ವ, ಸೊ ಹಸ್ಬೆಂಡ್ ಒಳಗಡೆ ಮಲ್ಕೊಂಡಿದ್ರು ಎದ್ದು ಬಂದು.
ಸೊ ಸ್ವೀಟಿಗೆ ಹೇಳ್ತಾ ಇದ್ದಾರೆ, ಸ್ವೀಟಿ ನೀನು ಬೇಡ, ಅಮ್ಮು ಬೇಕು ಅಂತ ಹೇಳಿ. ಸ್ವೀಟಿನ ಅವ್ರ ಜೊತೆಗೆ ಅವ್ರ ಹತ್ರ ಹೋಗಲಿಕ್ಕೆ ಬಿಡಲ್ಲ ಅವಳು ನೋಡಿ. ಯಾರನ್ನೂ ಮುಟ್ಟಬಾರ್ದು ಅವಳನ್ನು, ಅವರನ್ನು, ಅವ್ರ ಪಪ್ಪನ ಯಾರೂ ಮುಟ್ಟಬಾರ್ದು. ಸೊ ನೋಡಿ ಅವಳು ಹೋಗಿ ಮಲ್ಕೊಬಿಟ್ಲು. ತುಂಬ ನಮ್ಮ ಸ್ವೀಟಿ ಜಲಸ್ಸು. ಅವ್ರ ಪಪ್ಪ ಅವಳು ಇಬ್ಬರೇ ಇರಬೇಕು ನೋಡಿ, ಅಲ್ಲಿ ಯಾರೂ ಹತ್ತಿರ ಬರಬಾರ್ದು. ಇವಾಗ ಅಮ್ಮು ಹೋದ್ರೇನು ತುಂಬ ಬೇಜಾರಾಗುತ್ತೆ. ಅಮ್ಮು 3ನೇ ತಾರೀಕು I think ಹೋಗ್ಬೋದು ಅನಿಸುತ್ತೆ. ಏನು ಮಾಡೋದು? ಸೊ ಇವಾಗ ಟೈಮ್ ಬಂದು 8:30 ಆಯಿತು. ಅಕ್ಷಯ್ ಏನೋ ವಿಡಿಯೋ ಮಾಡ್ತಾಯಿದ್ದ. ಅಮ್ಮು ಕೂಡ ಆಟ ಆಡ್ತಾಯಿದ್ದಾಳೆ. ತುಂಬ ಸೆಕೆ ಅಂತ ಸೆಕೆ ಇವಾಗ. ಸೊ ಅದರಿಂದ ಹೊರಗಡೆ ಎಲ್ಲ ಅಡುಗೆ ಎಲ್ಲ ಇತ್ತು. ಸೊ ಹೊರಗಡೆ ಆಟ ಆಡ್ತಾಯಿದ್ವಿ. ಸೊಳ್ಳೆ ಬೇರೆ. ಸೊ ಎಲ್ಲ ಇವಾಗಲೇ ಹಾಸಿಗೆ ಎಲ್ಲ ತಂದು ಇಟ್ಕೊತಾಯಿದ್ರು. ಚಿಕ್ಕ ಮಗ ಅಮ್ಮು ಸ್ವೀಟಿ ಆಟ ಆಡ್ತಾಯಿದ್ರು ಅಲ್ಲಿ ನೋಡಿ. ಅವಳನ್ನು ಯಾರು ಎತ್ಕೊಳ್ಬಾರ್ದು, ನಮ್ಮ ಸ್ವೀಟಿನೇ ಎತ್ಕೋಬೇಕು, ಸ್ವೀಟಿನೇ ಆಟ ಆಡಬೇಕು ಎಲ್ಲರ ಜೊತೆಲೂ, ಯಾರೂ ಮುಟ್ಟಬಾರ್ದು. ಅವಳು ಅಮ್ಮನ ಎತ್ಕೊಂಡೋದ್ರಿಂದ ಸ್ವೀಟಿ ಅಲ್ಲೇ ಕಿತ್ತಾಡ್ತಾ ಇದ್ದಾಳೆ. ಅವಳು ಹತ್ಕೊಂಡು ಅವಳನ್ನು ಇಳಿಸು ಕೆಳಗೆ ಅಂತ. ನಮ್ಮ ಸ್ವೀಟಿ ತುಂಬ ಜೋರದು. ಮಕ್ಕಳು ಒಂದೊಂದು ಮಕ್ಕಳಿಗೆ ಇದೇ ಥರ ಇರ್ತಾರೆ. ಒಂದು ಮಗುನ ಎತ್ಕೊಂಡ್ರೆ ಇನ್ನೊಂದು ಮಗುನ ಎತ್ಕೊಳ್ಬಾರ್ದು, ಹಠ ಮಾಡ್ತಾರೆ ಅವ್ರನ್ನ ಎತ್ಕೊಂಡ್ಬೇಡ ಅಂತ ಹೇಳಿ. ಹಾಗೆ ನಮ್ಮ ಸ್ವೀಟಿ ಬೈತಾ ಇದ್ದಾಳೆ ಅವಳು ಕೂಗಿ, ಇಳಿಸು ಅಂತ ಹೇಳಿ ನೋಡಿ, ಇಳಿಸು ಅವಳನ್ನು ಅಂತ. ನೀನು ಬೇಡ ಹೋಗು ಅಂತ ಹೇಳಿದ್ರೆ ಅಲ್ಲೇ ಬೈತಾ ಕೂಗ್ತಾ ಅಲ್ಲೇ ಕುತ್ಕೊತಾಳೆ ಅವಳು. ಆಮೇಲೆ ಪ್ಲಾನ್ ಮಾಡಿ ಅವಳು ಹಿಡಿಯೋಕ್ಕೆ ಹೋಗೋದು. ಸುಮ್ಮನೆ ಎಲ್ಲ ಓಡೋಗೆಲ್ಲ ಹೀಗೆಲ್ಲ ಹಿಡ್ಕೊಳಲ್ಲ ಅವಳು. ಸ್ಕೆಚ್ ಹಾಕ್ತಾ ಇರ್ತಾಳೆ ಹೆಂಗೋಗಿ ಹಿಡೀಲಿ ಅಂತ ಹೇಳಿ. ಹಾಗೆಯೇ ಹೀಗೇ ನೈಟಲ್ಲೆಲ್ಲ ಸ್ವಲ್ಪ ಹೊರಗಡೆ ಗಾಳಿ ಇದೆ ಅಲ್ವಾ, ಟೈಮ್ ಪಾಸ್ ಮಾಡ್ತಾಯಿದ್ರು. ನಮ್ಮದೊಂದು ಗಿಡನ ಪಕ್ಕದ ಮನೆಗೆ ಕೊಡ್ತಾಯಿದ್ದೀವಿ ನೋಡಿ, ಬೇಜಾರಾಯಿತು. ಇಷ್ಟು ದೊಡ್ಡ ಸಾಕಿದ್ದೀವಿ, 2 ವರ್ಷ 2.5 ವರ್ಷ ಆಯ್ತದು. ಅದು ಅವಕಾಡ್ ಬಟರ್ ಫ್ರೂಟ್ ಅಂತ ಹೇಳ್ತಾರಲ್ಲ, ಆ ಗಿಡ ಅಷ್ಟು ದೊಡ್ಡ ಆಗಿತ್ತು. ಸೊ ನಮಗಿಲ್ಲಿ ಇಟ್ಕೊಳಕ್ಕೆ ಅದು ಪಾಟಲ್ಲಿ ಯಾವತ್ತಿದ್ರೂ ಅದು ಬೆಳೆಯಲ್ಲ. ಸೊ ಅದಕ್ಕೋಸ್ಕರ ಬೇರೆಯವ್ರಿಗೆ ಕೊಟ್ಟರೆ ಅವರಾದರೂ ಊರ ಕಡೆ ತಗೊಂಡೋಗಿ ನೆಡ್ತಾರೆ ಅಂದ್ಬಿಟ್ಟು ಅವ್ರಿಗೆ ಅದನ್ನು ಕೊಟ್ವಿ. ಸೊ ಸ್ವೀಟಿ ನೋಡಿ ಇಲ್ಲಿ ಅಕ್ಷಯ್ ಜೊತೆ ಸುಮ್ಮನೆ TV ನೋಡ್ತಾ ಮೊಬೈಲ್ ನೋಡ್ತಾ ಇದ್ದಾಳೆ. ಲೈಟೆಲ್ಲ ಆಫ್ ಮಾಡಿ ಕುತ್ಕೊಂಡಿದ್ರು.
ಸೊ ನೋಡಿ, ಸುಮ್ಮನೆ ಮೊಬೈಲ್ ನೋಡ್ತಾ ಕೂತ್ಕೊಂಡಿದ್ದಾಳೆ ಕಾರ್ಟೂನು. Okay friends, bye.